ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಇದು ನಿಂಬಳಗೆರೆ ಗ್ರಾಮದಲ್ಲಿ ನಾವು ತೋರಿಸಿದ್ವಿ ವೀಕ್ಷಕರೇ. ಇದು ಮನ್ವಂತರ ಟಿವಿಯ ವರದಿಯ ಒಂದು ಫಲಶ್ರುತಿ ಅಂತ ಹೇಳ್ಬೋದು. ಸ್ವಚ್ಛತೆ ಇಲ್ಲದಂತಹ ಒಂದು ನೀರಿನ ತೊಟ್ಟಿಗಳು, ಹಾಗೆಯೇ ಟ್ಯಾಂಕಲ್ಲಿ ಬಹಳಷ್ಟು ಒಂದು ಸ್ವಚ್ಛತೆ ಕೊರತೆ ಇತ್ತು. ಕೊಪ್ಪೆ ಜೊಂಡು ಈ ಥರದ್ದೆಲ್ಲ ಸ್ವಚ್ಛ ಮಾಡಿದ್ದಾರೆ. ಇವತ್ತು ಜನರು ಕೂಡ ನಮಗೆ ನಮ್ಮ ಮನ್ವಂತರ ಟಿವಿ ಜೊತೆ ಮಾತಾಡಿ ಅವರ ಒಂದು ಗೋಳನ್ನ ಹೇಳ್ಕೊಂಡಿದ್ರು. ಕುಡಿಯ ನೀರು ನಮಗೆ ಇಷ್ಟು ಕೆಟ್ಟದಾಗಿ ನಮಗೆ ನೀರನ್ನು ಪೂರೈಸಲಾಗ್ತದೆ, ಕುಡಿಯ ನೀರಕ್ಕೆ ಬಹಳ ಒಂದು ತೊಂದರೆ ಇದೆ ಅಂತ ಹೇಳಿ ಜನರು ಹೇಳಿದರು. ನಾವು ನಿಮಗೆ ನಮ್ಮ ಒಂದು ಮನ್ವಂತರ ಟಿ ವಿಯಲ್ಲಿ ಲಾ ಕೊನೆಯದಾಗಿ ವರದಿ ಮಾಡಿದ್ವಿ ಲಾಸ್ಟ್ ಬಾರಿ. ಈ ಒಂದು ವರದಿಯ ಫಲಶ್ರುತಿಯಾಗಿ ಇವತ್ತೆಲ್ಲ ಒಂದು ಟ್ಯಾಂಕರ್ಗಳು ಮತ್ತು ಅಲ್ಲಿ ದನಗಳು ಕುಡಿಯುವಂಥ ಹೌಸ್ಗಳನ್ನೆಲ್ಲ ಸ್ವಚ್ಛ ಮಾಡಿದ್ದಾರೆ ವೀಕ್ಷಕರೇ. ಇದನ್ನು ನಾವು ಕಳೆದ ಬಾರಿ ತೋರಿಸಿದ್ವಿ, ನಾವು ಕಳೆದ ಬಾರಿ ವರದಿಯಲ್ಲಿ ತೋರಿಸಿದ್ವಿ ವೀಕ್ಷಕರೇ. ಇದು ಮನ್ವಂತರ ಟಿವಿ ವರದಿಯ ಒಂದು ಫಲಶ್ರುತಿ ಅಂತ ಹೇಳ್ಬೋದು. ಎಲ್ಲ ಕುಡಿಯುವ ನೀರನ್ನು ಸ್ವಚ್ಛಗೊಳಿಸಿದ್ದಾರೆ. ನಿಂಬಳಗೆರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್ ಕುಮಾರ್ ಅವರು ನಮ್ಮೊಂದಿಗೆ ಮಾತಾಡಿದರು. ಹಾಗೇನೆ ಅಧ್ಯಕ್ಷರಾದಂತಹ ಮಾಂತೇಶ್ ಅವರು ಕೂಡ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಈ ಥರ ಆಗಿದೆ, ಇನ್ನು ಮುಂದೆ ನಾವು ಎಚ್ಚೆತ್ಕೊಂಡಿದ್ದೀವಿ, ಈ ರೀತಿಯಾಗಿ ತೊಂದರೆ ಆಗ್ಲಾರ್ದಂಗೆ ನಾವು ನೋಡ್ಕೊತೀವಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸ್ವಚ್ಛವಾಗಿರುವಂಥ ಒಂದು ಹೌಸ್, ಇದು ದನಗಳು ಕುಡಿಯುವಂಥ ನೀರಿನ ಹೌಸನ್ನು ಸ್ವಚ್ಛಗೊಳಿಸಿದ್ದಾರೆ ವೀಕ್ಷಕರೇ, ಅದನ್ನು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಪ್ರದೀಪ್ ಕೊಟ್ಟೂರು ಇವರ ಒಂದು ವರದಿಯ ಒಂದು ಫಲಶ್ರುತಿ ಅಂತ ನಾವು ಹೇಳ್ಬೋದು ವೀಕ್ಷಕರೇ. ಸೊ ಈಗ ಅಲ್ಲಿ ಗ್ರಾಮ ಪಂಚಾಯತಿಯಿಂದ ಅಧಿ ಅಭಿವೃದ್ಧಿ ಅಧಿಕಾರಿಗಳು ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಬನ್ನಿ ನಾವು ಅವ್ರನ್ನ ಮಾತಾಡ್ಸೋಣ.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಂಬಳಗೆರೆ ಗ್ರಾಮ ಪಂಚಾಯತಿ. ಈ ಹಿಂದೆ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮನ್ವಂತರ, ಆಯ್ ಕನ್ನಡ, ಸುದ್ದಿ ನೈನು ಮತ್ತು ರೈತ ಧ್ವನಿ ಸುದ್ದಿ ಮಾಧ್ಯಮಗಳಲ್ಲಿ ನಿಂಬಳಗೆರೆ ಪಂಚಾಯತಿ ಕುರಿತು ಕುಡಿಯ ನೀರಿನ ಟ್ಯಾಂಕ್ಗಳ ಸ್ವಚ್ಛತೆ ಇಲ್ಲದಿರೋ ಬಗ್ಗೆ ಸುದ್ದಿ ಪ್ರಚ ಪ್ರಸಾರ ಆಗಿತ್ತು. ಇದನ್ನು ಮನಗಂಡು ನಾವು ಈಗಾಗಲೇ ತಿಂಗಳಲ್ಲಿ ಎರಡು ಬಾರಿ ಆದರೂ ಸ್ವಚ್ಛಗೊಳಿಸ್ತಿದ್ವಿ. ಈ ಸರಿ ಸ್ವಲ್ಪ ತಡವಾಗಿದ್ದಕ್ಕೆ ತುಂಬ ಸ್ವಚ್ಛತೆ ಸ್ವಚ್ಛತೆ ಇಲ್ಲದ ಕಾರಣ ಸೊ ಎಲೆಕ್ಷನ್ ಮತ್ತು ಇತರೆ ಕೆಲಸ ಒತ್ತಡದಲ್ಲಿ ನಮ್ಮ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ ಕಾರ್ಯನಿರ್ವಹಿಸುತ್ತಿರುವುದಿಲ್ಲ. ಆದರೆ ಅದನ್ನು ಸುದ್ದಿ ಪ್ರಸಾರ ಆದ ನಂತರ ಮತ್ತೆ ನಾವು ಎಲ್ಲ ಸಂಪೂರ್ಣ ಸ್ವಚ್ಛತೆ ಮಾಡಿ ಈಗ ಶುದ್ಧ ನೀರನ್ನು ನಮ್ಮ ನಿಂಬಳಗೆರೆ ಗ್ರಾಮದ ಎಲ್ಲ ಓಣಿಗಳಿಗೆ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿ ಮರುಕಳಿಸದಂತೆ ಕ್ರಮವಹಿಸ್ ಕ್ರಮವಹಿಸುತ್ತೇವೆ ಎಂದು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಮ್ಮ ಸುದ್ದಿ ಮಾಧ್ಯಮದಲ್ಲಿ ಚರಂಡಿ ವಿಚಾರದಲ್ಲಿ ನಾವು ಇದನ್ನು ಮಾಡಿ ಸುದ್ದಿ ಮಾಡಿದ್ವಿ, ಅದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ಏನಾಗಿದೆ ಪ್ರಸ್ತುತ?
ಅದು ಸ್ವಲ್ಪ ನಮ್ಮ ಸಿಬ್ಬಂದಿಗಳು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದ್ರಿಂದ ಸ್ವಲ್ಪ ಲೇ ಇದಾಯಿತು. ಅದ್ರ ಬಗ್ಗೆ ಎಲ್ಲ ಪಿ ಡಿ ಅವರು ನಾವು ಕ್ರಮ ತಗೊಂಡು ಇನ್ನು ಮುಂದೆ ಆ ಥರ ಆಗ್ದಂಗೆ ಮಾಡ್ಕೊಂತೀವಿ, ಮಾ ಮುಂದುವರ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಅದು ಟ್ಯಾಂಕು ಅದು ಎಮ್ ಎಲ್ ಎರ್ ಗಮನಕ್ಕೂ ಹಾಕಿದ್ದೀವಿ. ಅದೇ Tank M L M L ಎರ್ ಗಮನಕ್ಕೂ ಹೇಳಿದ್ದೀವಿ, ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಟ್ಯಾಂಕು ಅದೆಲ್ಲ ಹಳೇದಾಗಿರೋದ್ರಿಂದ ಅದು ಭಾಳ ಪ್ರಾಬ್ಲಮ್ ಇದೆ. ಆದರೂ ಅದು ಮತ್ತು ಅನಿವಾರ್ಯ, ಈಗ ನೀರು ಆಗೋದಿಲ್ಲ ಅಂತೇಳಿ ಅದರಲ್ಲೇ ಮತ್ತು ಅದನ್ನೇ ಕ್ಲೀನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಮುನ್ ಈ ಮುಂದೆ ಅದನ್ನ ಹೊಸದು ಮಾಡ್ಕೊಂಡೆ ಮಾಡೋ ಪ್ರಯತ್ನ ಮಾಡ್ತೀವಿ.
ಹಾಂ.
ಜಿಲಾನ್ ಭಾಷೆ ಅಂತೇಳಿ ಚರಂಡಿ ಎಲ್ಲ ನಾವು ಸ್ವಚ್ಛತೆ ಮಾಡೀವಿ ಸರ್ ಮೊನ್ನೆ.
ಹ್ಞೂ.
ಇದರಲ್ಲಿ ಏನಾಯ್ತಂದರೆ, ಮನೆ ಮುಂದೆ ಏನು ಮಾಡ್ತಾರೆ, ಬಂಡೆಗಳು ಅವೆಲ್ಲ ಹಾಕೊಂಡು ಇನ್ನೂ ನೀರು ಬ್ಲ್ಯಾಕ್ ಆದಮೇಲೆ ಅಲ್ಲಿ ಒಂದು ಎರಡು ಮೂರು ಮನೆ ಹದಿನೈದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ಮನೆಗಳು ಹಾಳ್ಬಿಟ್ಟಾವೆ ಸರ್.
ಮಳೆ ಬಂದು
ಅಲ್ಲಿ ಮನೆ ವಾಸ ಇರೋದ್ರಿಂದ ಅಲ್ಲಿ ಸಮಸ್ಯೆ ಕಾಣ್ತದೆ ಸರ್ ಅಷ್ಟೇ. ಹದಿನೈದು ದಿನಕ್ಕೊಂದ್ಸಲ ಆಲ್ಮೋಸ್ಟ್ ವಾಣ ಮಾಡ್ಸಕತ್ತಾರೆ ಸರ್, ಪಂಚಾಯತಿಯಿಂದ ಮಾಡ್ಸಕತ್ತಾರೆ. ಸ್ವಲ್ಪ ದುರಸ್ತಿಗಳಾಗ್ಯಾವ ಸರ್. ಅವು ಚರಂಡಿ ಬಂಡೆಗಳೆಲ್ಲ ಕಿತ್ತರೆ ನೀರು ತಾನಾಗ ತಾನೇ ಹೋಗ್ತದೆ ಸರ್.
ಆ ಚರಂಡಿ ಮೇಲೇನ ಕಟ್ಯಾರ ಸರ್. ಚರಂಡಿ ಮೇಲೆ ಆ ಕಲ್ಲು ಕಟ್ಟಿರಲ್ಲ, ಅವ್ನು ತೆಗೆದ್ರೆ ಕ್ಲೀನಾಗಿ ನೀರು ಹೋಗತ್ತೆ.
ಮನೆ ಮನೆಗಳು ಸಹಿತ.
ಆ ಕ ಅದು ಸ್ವಲ್ಪ ಸಣ್ಣ ಚರಂಡಿ ಇರೋದ್ರಿಂದ ಆ ಕಸ ಸಿಕ್ಕಂಡು ನೀರು ಕಡೆಗೆ ಬರ್ತಾವೆ ಸರ್.
ಸಮಸ್ಯೆ ಆಗುತ್ತೆ ಸರ್.